ಆತ್ಮೀಯ ಆಧ್ಯಾತ್ಮ ಬಂಧುಗಳೇ, ವಿಶೇಷವಾಗಿರತಕ್ಕಂತಹ ಪವಿತ್ರವಾಗಿರತಕ್ಕಂಥ ಅಕ್ಷಯ ತೃತೀಯ ಬಂದಿದೆ. ನಿಮ್ಮ ಬದುಕು ಬಂಗಾರವಾಗಲಿ, ನಿಮ್ಮ ಭಾಗ್ಯ ಸೌಭಾಗ್ಯಗಳು ಅಕ್ಷಯವಾಗಲಿ. ಪವಿತ್ರಕ್ಕೆ ಪವಿತ್ರವಾಗಿರತಕ್ಕಂಥ ಅಕ್ಷಯ ತೃತೀಯ ಮೂರುವರೆ ಮಹಾಮೂರ್ತಗಳು ಅಂತ ಏನು ಕರೀತಾರೆ ಅದರಲ್ಲಿ ಬರುತ್ತೆ. ಅಕ್ಷಯ ತೃತೀಯ ದಿನ ಮಾಡತಕ್ಕಂಥ ಯಾವುದೇ ವಿಧವಾಗಿರತಕ್ಕಂಥ ಧಾರ್ಮಿಕ ಪವಿತ್ರ ಕೌಟುಂಬಿಕ ಕಾರ್ಯಕ್ರಮಗಳಿಗೆ ನೀವು ಪಂಚಾಂಗ, ತಿಥಿ, ಮುಹೂರ್ತ ಏನೂ ನೋಡಬೇಕಾಗಿಲ್ಲ. ಅಷ್ಟು ಪವಿತ್ರಕ್ಕೆ ಪವಿತ್ರ, ಮಂಗಳಕ್ಕೆ ಮಂಗಳ ಈ ಅಕ್ಷಯ ತೃತೀಯ. ಇವತ್ತು ಏನು ಮಾಡಿದರೂ ಅಕ್ಷಯವಾಗುತ್ತೆ. ಇವತ್ತಿನ ದಿನ ವಿಶೇಷ ಏನು ಅಂತಂದರೆ, ಪರಶುರಾಮ ದೇವರು ಪ್ರಾದುರ್ಭ ಪ್ರಾದುರ್ಭವಿಸಿದ ದಿನ. ಪವಿತ್ರವಾಗಿರತಕ್ಕಂಥ ಗಂಗೆ ದೇವಲೋಕದಿಂದ ಭಗೀರಥನ ಜೊತೆಯಲ್ಲಿ ಬಂದು ಭೂಮಿಯನ್ನು ಸ್ಪರ್ಶಿಸಿರ್ತಕ್ಕಂಥ ದಿನ. ತ್ರೇತಾಯುಗ ಪ್ರಾರಂಭವಾಗಿರತಕ್ಕಂಥ ದಿನ ಈ ಅಕ್ಷಯ ತೃತೀಯ. ಕೃಷ್ಣ ಪರಮಾತ್ಮ ತನ್ನ ಅತ್ಯಂತ ಆತ್ಮೀಯ ಮಿತ್ರನಾಗಿದ್ದಂಥ ಕುಚೇಲನನ್ನು ಬರಮಾಡಿಕೊಂಡು ಅವನು ತಂದಿರತಕ್ಕಂಥ ಅಕ್ಕಿಯನ್ನು ಸ್ವೀಕಾರ ಮಾಡಿ, ಅವಲಕ್ಕಿಯನ್ನು ಸ್ವೀಕಾರ ಮಾಡಿ ಅವನಿಗೆ ಸಮಸ್ತ ಸಕಲ ಭಾಗ್ಯ ಸೌಭಾಗ್ಯಗಳನ್ನು ಕೊಟ್ಟು ಸುಧಾಮನನ್ನಾಗಿ ಮಾಡಿರತಕ್ಕಂಥ ದಿನ ಇದು. ವೇದವ್ಯಾಸರು ಮಹಾಭಾರತವನ್ನು ಗಣಪತಿಯ ಕೈಯಿಂದ ಬರೆಯ ಬರೆಸಲು ಪ್ರಾರಂಭ ಮಾಡಿರತಕ್ಕಂಥ ದಿನ ಇದು. ಕುಬೇರ ಲಕ್ಷ್ಮೀದೇವಿಯ ವಿಶೇಷವಾಗಿರತಕ್ಕಂಥ ಅನುಗ್ರಹದಿಂದ ಸಮಸ್ತ ಸಂಪತ್ತಿಗೆ ಒಡೆಯನಾಗಿರತಕ್ಕಂಥ ದಿನ ಇದು. ಶಂಕರಾಚಾರ್ಯರು ಕನಕಧಾರ ಸ್ತೋತ್ರ ಹೇಳಿ, ಯಾರು ಸ್ತೋತ್ರವನ್ನು ಹೇಳಿ ಭಕ್ತಿಯಿಂದ ಅದರ ಪೂಜೆ, ಸ್ತೋತ್ರ, ಅರ್ಚನೆ, ಸ್ತುತಿ ಎಲ್ಲ ಮಾಡ್ತಾರೆ, ಅವ್ರಿಗೆ ಸಮಸ್ತ ಕನಕಧಾರೆ ಆಗಲಿ ಅನ್ನತಕ್ಕಂಥ ಆಶೀರ್ವಾದ ಮಾಡಿರ್ತಕ್ಕಂಥ ದಿನ. ಅನ್ನಪೂರ್ಣಾದೇವಿ ವಿಶೇಷವಾಗಿ ಅನುಗ್ರಹ ಮಾಡತಕ್ಕಂಥ ದಿನ ಈ ಒಂದು ಅಕ್ಷಯ ತೃತೀಯ. ಕೃಷ್ಣ ದುಶ್ಯಾಸನಿಂದ ದ್ರೌಪದಿಯನ್ನು ಕಾಪಾಡಿರತಕ್ಕಂಥ ದಿನ ಈ ಒಂದು ಅಕ್ಷಯ ತೃತೀಯ ಅನ್ನತಕ್ಕಂಥದ್ದು. ಎಲ್ಲಕ್ಕಿಂತ ವಿಶೇಷ ಅಂತಂದರೆ, ದುರ್ಯೋಧನನ ದುಷ್ಟ ಬೋಧನೆಗೆ ಒಳಗಾಗಿ ದುರ್ವಾಸ ಮಹರ್ಷಿಗಳು ಸಹಸ್ರಾರು ಜನ ಶಿಷ್ಯರನ್ನು ಕರ್ಕೊಂಡು ಬಂದರು. ಪರೀಕ್ಷೆ ಮಾಡಬೇಕು, ಅಗ್ನಿ ಪರೀಕ್ಷೆ ಮಾಡಬೇಕು ಪಾಂಡವರನ್ನ ಅಂತ. ನಾವಿಷ್ಟು ಜನನು ಭೋಜನ ಮಾಡ್ತೀವಿ ಅಂತಂದರು. ಆದರೆ ಅಕ್ಷಯ ಪಾತ್ರೆಯ ಸಮಯ ಮೀರಿ ಹೋಗಿತ್ತು. ಧರ್ಮರಾಜ ಈಗೇನು ಮಾಡೋದು ದ್ರೌಪದಿ ಅಂದ. ದ್ರೌಪದಿ ಕಣ್ಣು ಮುಚ್ಚಿಕೊಂಡು ಕೃಷ್ಣ ದ್ವಾರಕಾವಾಸಿ ಏನಪ್ಪ ಅಂದ್ಲು. ಕೃಷ್ಣ ಬಂದೇ ಬಂದ. ಬಂದು ನನಗೂ ಹಸಿವೆ ಕಣೆ, ಏನಾದರೂ ಇದ್ದರೆ ಕೊಡಿ ಅಂತಂದ. ಅವರೆಲ್ಲ ಹಸಿವೆ ಅಂತಂದ್ರೆ ಇವನು ಬೇರೆ ಪ್ರಾರಂಭ ಅನ್ಕೋ. ಕಡೆಗೆ ಅನ್ನ ಎಲ್ಲ ಪಾತ್ರೆಗಳು ತೊಳೆದು ಬಿಟ್ಟಿದ್ದಾನಪ್ಪ ರಾಜ. ಆಗ ಒಂದು ಪಾತ್ರೆಯಲ್ಲಿ ಒಂದೇ ಒಂದು ಅನ್ನದ ಅಗಳು ಕಾಣ್ತು. ಅದನ್ನು ಕೊಟ್ಟಲು ಕೃಷ್ಣನಿಗೆ. ಅದನ್ನು ತಿಂದು ಅಕ್ಷಯ ಮಾಡ್ದ. ಹತ್ತು ಸಾವಿರ ಜನ ದುರ್ವಾಸ ಶಿಷ್ಯಂದು ದುರ್ವಾಸರು ಹೊಟ್ಟೆ ತುಂಬಿದೆ ಅಂತ ಹೊಟ್ಟೆ ಬೀಕೊಂಡು ಈ ಕಡೆ ಬರದೆ ಹೊರಟೋದ್ರು. ಅಂಥ ಅವನು ಒಂದು ಅಗಳನ್ನು ಅಕ್ಷಯವಾಗಿ ಮಾಡಿರತಕ್ಕಂಥ ಕೃಷ್ಣ ಪರಮಾತ್ಮ ಮಾಡಿರ್ತಕ್ಕಂಥ ದಿನ ಈ ಅಕ್ಷಯ ತೃತೀಯ.
ಎಲ್ಲಕ್ಕಿಂತ ವಿಶೇಷ ಅಂತಂದರೆ ಅಕ್ಷಯ ತೃತೀಯ ದಿನ ನೀವು ಏನು ತಗೊಳ್ಳಿ, ಏನು ಮಾಡಲಿ, ಏನು ಅಂದುಕೊಳ್ಳಿ, ಅಕ್ಷಯ ಆಗುತ್ತೆ. ಅದಕ್ಕೆ ಅವತ್ತು ನಿಮಗೆ ಅತ್ಯಂತ ಪವಿತ್ರವಾಗಿರತಕ್ಕಂಥ ವಸ್ತುಗಳನ್ನು, ಉತ್ತಮವಾಗಿರತಕ್ಕಂಥ ವಸ್ತುಗಳನ್ನು, ಉಪಯುಕ್ತವಾಗಿರತಕ್ಕಂಥ ವಸ್ತುಗಳನ್ನು ತೊಗೊಂಡ್ರೆ ಅಧಿಕಾಧಿಕವಾಗಿರತಕ್ಕಂಥ ಸಂಪತ್ತಾಗುತ್ತೆ, ಅಕ್ಷಯವಾಗುತ್ತೆ. ಹಾಗೆ ಧರ್ಮದ ಕಾರ್ಯಗಳನ್ನು ಅವತ್ತು ಮಾಡ್ತು ಅಂತಂದರೆ ಅಕ್ಷಯವಾಗುತ್ತೆ. ಎಲ್ಲಕ್ಕಿಂತ ವಿಶೇಷವಾಗಿ ವಿಷ್ಣು ಸಹಸ್ರನಾಮವನ್ನು, ಭಾ ಭಗವದ್ಗೀತೆಯನ್ನು ಭಕ್ತಿಯಿಂದ ಅವತ್ತು ನೀವು ಹೇಳ್ಕೊಂಡ್ರೆ ಅನಂತವಾಗಿರತಕ್ಕಂಥ ಅನುಗ್ರಹ ಅಕ್ಷಯ ಅನುಗ್ರಹ ಆಗುತ್ತೆ. ಭಾಗವತ ಶ್ರವಣ ಮಾಡಿದ್ರಂತೂ ಇನ್ನಷ್ಟು ಭಾಗ್ಯ, ಮಹಾಭಾಗ್ಯ. ಅಕ್ಷಯ ತೃತೀಯ ಬಂದಿದೆ. ಅಕ್ಷಯ ತೃತೀಯ ದಿನ ದುಡ್ಡು ಕಾಸು ಲೌಕಿಕ ಇದು ಬಿಟ್ಬಿಡಿ, ಧರ್ಮ, ಧರ್ಮಶ್ರದ್ಧೆ, ದೈವಭಕ್ತಿ, ಪರಮಾತ್ಮನ ಪ್ರೀತಿ, ನಾಮಸ್ಮರಣ, ಪರಮಾತ್ಮನ ಪಾದದಲ್ಲಿ ತ ತಾದಾತ್ಮ್ಯವಾಗಿ ಅಲ್ಲಿ ನಮ್ಮನ್ನು ಸಮರ್ಪಣೆ ಮಾಡ್ಕೊಳ್ತಕ್ಕ ಇದು ಮಾಡಿ ನೀವು ಅವು ಅನಂತವಾಗಿರತಕ್ಕಂಥ ಅಮೃತ ಫಲವನ್ನು, ಸಿದ್ಧಿಯನ್ನು ಕೊಡ್ತಾ ಇದ್ದಾನೆ. ಇದನ್ನೇ ಅಕ್ಷಯ ತೃತೀಯ ಅನ್ನೋದು. ಬೆಳ್ಳಿ ಬಂಗಾರ ತಗೊಂಬೋದು ಇತ್ತೀಚಿನ ವರ್ಷಗಳಲ್ಲಿ ಬಂದಿರತಕ್ಕಂಥದ್ದು, ಶಾಸ್ತ್ರಗಳಲ್ಲಿ ಆ ಸಂಪ್ರದಾಯ ಆಗಲಿ ಉಲ್ಲೇಖ ಇಲ್ಲ. ಆದರೆ ಏನು ಅಂದರೆ ಅವತ್ತು ಬಂಗ್ ಬೆಳ್ಳಿ ಬಂಗಾರ ತೊಗೊಂಬರ್ತೀರ, ಅಕ್ಷಯವಾಗಲಿ ಅನಂತವಾಗಲಿ, ಹಾಗೆ ಬರ್ತಾ ಬರ್ತಾ ಮನೆಯನ್ನು ಸಮೃದ್ಧವಾಗಲಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೆ ಈ ಅಕ್ಷಯ ತೃತೀಯ ಅಕ್ಷಯ ಅನುಗ್ರಹ ತರಲಿ, ಅಮೃತ ಅನುಗ್ರಹ ತರಲಿ, ಸಮಾಧಾನ ತರಲಿ, ನೆಮ್ಮದಿ ತರಲಿ, ಸಂತೋಷ ಸಂಭ್ರಮ ಸಡಗರಗಳ ಸರಮಾಲೆಯನ್ನೇ ತರಲಿ. ಮತ್ತು ಎಲ್ಲಕ್ಕಿಂತ ಹೆಚ್ಚು ನಿಮ್ಮ ದೈವಭಕ್ತಿ, ನಿಮ್ಮ ಧರ್ಮಶ್ರದ್ಧೆ, ನಿಮ್ಮ ನಾಮಸ್ಮರಣೆ, ವಿಷ್ಣು ಸಹಸ್ರನಾಮ ಪಾರಾಯಣ ಅನಂತವಾಗಲಿ, ಅಮೃತವಾಗಲಿ, ಅಕ್ಷಯವಾಗಲಿ. ನಮಸ್ಕಾರ. ಗ್ಲೋಬಲ್ ವಿಷ್ಣು ಸಹಸ್ರನಾಮ ಸತ್ಸಂಗ್ ಫೆಡರೇಷನ್ನ ಸತ್ಸಂಗ ಬಂಧುಗಳೇ, ಅಕ್ಷಯ ತೃತೀಯ ಬಂದಿದೆ. ಅದ್ಭುತವಾಗಿರತಕ್ಕಂಥ ಅಮೃತ ಉತ್ಸವ ಇದು. ಏನು ಹೇಳಿಕೊಂಡ್ರೂ ಕೂಡ ಅಮೃತವಾಗಿರತಕ್ಕಂಥ ಆಶೀರ್ವಾದ ಅನುಗ್ರಹ ಲಭಿಸತಕ್ಕಂಥ ಪರಮ ಪುಣ್ಯ ದಿನ. ದಯಮಾಡಿ ಎಲ್ಲರೂ ಯಾವುದೇ ಕಾರಣ ಇದ್ದರೂ ಕೂಡ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಕೊಟ್ಟು ಈ ಒಂದು ಅಕ್ಷಯ ತೃತೀಯ ದಿನ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿ, ಪಠಣ ಮಾಡಿ, ಸ್ತುತಿ ಮಾಡಿ, ಸ್ತೋತ್ರ ಹೇಳ್ಕೊಳ್ಳಿ. ಎಲ್ಲರೂ ಒಟ್ಟಿಗೆ ಪಾರಾಯಣ ಮಾಡಿದರೆ ಮತ್ತಷ್ಟು ಆನಂದ ಇರುತ್ತೆ. ಎಲ್ಲದಕ್ಕಿಂತ ಹೆಚ್ಚು ನೀವು ಒಂದು ಸಲ ವಿಷ್ಣು ಸಹಸ್ರನಾಮವನ್ನು ಈ ಅಕ್ಷಯ ತೃತೀಯ ಮಾಡಿದರೆ ಅಕ್ಷಯವಾಗಿರತಕ್ಕಂಥ ಅನುಗ್ರಹವನ್ನು ಮಹಾವಿಷ್ಣು ಪರಿಪಾಲಿಸ್ತಾ ಇದ್ದಾನೆ. ಇಂಥ ಇದು ಅಹೋಭಾಗ್ಯ, ಮಹಾಭಾಗ್ಯ. ದಯವಿಟ್ಟು ವಿಷ್ಣು ಸಹಸ್ರನಾಮವನ್ನು ಅಕ್ಷಯ ತೃತೀಯ ದಿನ ಯಾವುದೇ ಕಾರಣಕ್ಕೂ ಬಿಡಬೇಡಿ, ಪಾರಾಯಣ ಮಾಡಿ ಪರಮಾತ್ಮನ ಪರಮಾನುಗ್ರಹಕ್ಕೆ ಪಾತ್ರರಾಗಿ.